ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ಮೀಸೆ ಮಾವಯ್ಯ ವೀರಪ್ಪನವರ ಅಣ್ಣನಲ್ಲ, ಇವರು ಎಲೆಕ್ಷನ್ಗಳಿಗೆ ಕಿಂಗ್. ಇವರ ಹೆಸರು K Padmarajan. ಇದುವರೆಗೂ ಇವರು ಇನ್ನೂರು ಚುನಾವಣೆಗಳನ್ನು ಎದುರಿಸಿದ್ದಾರೆ. ಇವರು ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ದೆಹಲಿ ಚುನಾವಣೆಗಳಲ್ಲಿಯೂ ಸ್ಪರ್ಧಿಸಿದ್ದಾರೆ. ನರೇಂದ್ರ ಮೋದಿ, ಜಯಲಲಿತಾ ವಿರುದ್ಧವೂ ಸ್ಪರ್ಧಿಸಿದ್ದಾರೆ. ಹನ್ನೊಂದು ಮುಖ್ಯಮಂತ್ರಿಗಳ ವಿರುದ್ಧ, ಹದಿನೈದು ಜನ ರಾಜ್ಯ ಸಚಿವರ ವಿರುದ್ಧ, ಹದಿಮೂರು ಕೇಂದ್ರ ಸಚಿವರ ವಿರುದ್ಧ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ, ಮೂವತ್ತೈದು ರಾಜ್ಯಸಭಾ ಚುನಾವಣೆಗಳಲ್ಲಿ, ಐವತ್ತೊಂದು ವಿಧಾನಸಭಾ ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಹೀನಾಯವಾಗಿ ಸೋತ ಕೀರ್ತಿ ಇವರ. ಇವರಿಗೆ ಇದುವರೆಗೆ ಹೈಯೆಸ್ಟ್ ವೋಟ್ ಸಿಕ್ಕಿರೋದು ಆರ್ ಸಾವಿರದ ಇನ್ನೂರ ಮೂವತ್ತೇಳು ವೋಟ್ ಮಾತ್ರ. ಇಂತಹ ಎಲೆಕ್ಷನ್ ಕಿಂಗ್ ಹಿನ್ನೆಲೆ ಏನು ಗೊತ್ತಾ? ಸೇಲಂ K Padmarajan ಮೂಲತಃ ಸೇಲಂನವರು. ವೃತ್ತಿಯಲ್ಲಿ ಹೋಮಿಯೋಪತಿ ಡಾಕ್ಟರ್. ಐವತ್ತಾರು ವರ್ಷದ ಪದ್ಮರಾಜನ್ ಎಲೆಕ್ಷನ್ ಕಿಂಗ್ ಅಂತಾನೆ ಫೇಮಸ್. ಇಂತಹ ಪದ್ಮರಾಜನ್ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಮಾಡಿದ್ದಾರೆ. ದುಡ್ಡಿರೋರು ಮಾತ್ರ ಎಲೆಕ್ಷನ್ಗೆ ನಿಲ್ತಾರೆ ಅಂತ ಇವರಿಗೆ ಎಲ್ಲರೂ ಹೇಳ್ತಿದ್ರಂತೆ. ಆಗ ಪದ್ಮರಾಜನ್ ದುಡ್ಡು ಇರೋರೇ ಯಾಕೆ ಎಲೆಕ್ಷನ್ಗೆ ನಿಲ್ಬೇಕು, ಕಾಮನ್ ಪೀಪಲ್ ಕೂಡ ಕೂಡ ಎಲೆಕ್ಷನ್ಗೆ ನಿಲ್ತಾರೆ ಅಂತ ತೋರಿಸೋದಕ್ಕೆ ಪದ್ಮರಾಜನ್ ಎಲೆಕ್ಷನ್ಗೆ ನಿಂತಿದ್ದಾರೆ. ಇದುವರೆಗೆ ಇನ್ನೂರು ಚುನಾವಣೆಯಲ್ಲಿ ಸೋಲನ್ನೇ ಕಂಡಿರೋ ಪದ್ಮರಾಜನ್ ಬರೋಬ್ಬರಿ ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಳೆದುಕೊಂಡಿದ್ದಾರೆ.